ಈ ದಿವಸ ಜಗದ್ಗುರು ಶಂಕರಾಚಾರ್ಯರು ಮತ್ತು ರಾಮಾನುಜಾಚಾರ್ಯರ ಜಯಂತಿ ಪ್ರಯುಕ್ತ ಗಾಯತ್ರಿ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿ 14 ವರ್ಷ ಆಯಿತು. ಸಂಘ ಪ್ರತಿಷ್ಠಾಪನೆ ಆಗಿ ಸುಮಾರು 30 ವರ್ಷ ಆಯಿತು. ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಮಾರ್ಗದರ್ಶನದ ಪ್ರಕಾರ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಾಯತ್ರಿ ದೇವಾಲಯದಲ್ಲಿ ಸಾಮೂಹಿಕ ಉಪನಯನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹಿಂದೂ ಬಾಂಧವರು, ವಿಪ್ರ ಬಾಂಧವರು ಪೂರ್ತಿಯಾಗಿ ಸಹಕರಿಸಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇರ್ತೀವಿ. ಪ್ರತಿ ವರ್ಷವೂ 5ರಿಂದ 10 ಜನ, 15 ಜನ, 20 ಜನ ಓಟುಗಳು ಕೂಡ ಸಂಸ್ಕಾರ ಕೊಡುವಂಥ ಕಾರ್ಯಕ್ರಮ ತಾಲೂಕು ಬ್ರಾಹ್ಮಣ ಸಂಘದಿಂದ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಕಾರ್ಯಕ್ರಮ ಹೀಗೆ ನಿರಂತರವಾಗಿ ನಡೀತಾ ಇರಲಿ ಮತ್ತು ಸಂಸ್ಕಾರ ಒಟುಗಳಿಗೆ, ಹುಡುಗರಿಗೆ ಒಟುಗಳು ಮಾಡಿ ಸಂಸ್ಕಾರ ಕೊಡುವಂಥ ಕೆಲಸ ಆಗಲಿ. ಮತ್ತು ನಮ್ಮ ಹಿರಿಯರು ಹಾಕ್ಕೊಟ್ಟಂಥ ಈ ಪಂಥ ಏನಿದೆ ಅದು ಹಾಗೆ ಮುಂದುವರಿಲಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಬ್ರಾಹ್ಮಣ ಸಂಘದ ಸದಸ್ಯರು ಮನೆ ಮನೆಗೂ ಹೋದಾಗ ಬಹಳ ಉತ್ತಮವಾಗಿ ಸ್ಪಂದನೆಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ಎಲ್ಲರ ಸಹಕಾರದಿಂದ ಮಾತ್ರನೇ ಇದ್ರೆ ಮಾತ್ರನೇ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಾಧ್ಯ. ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರೂ ನಮ್ಮನೆ ಕಾರ್ಯಕ್ರಮ ಅಂತೇಳಿ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ, ತಾಲೂಕು ಬ್ರಾಹ್ಮಣರ ಸಂಘದ ಸದಸ್ಯರಿಗೂ, ನಮಗೆ ಸಹಕಾರ ಕೊಟ್ಟಿದ್ದಂಥ ತಾಲೂಕಿನ ಎಲ್ಲ ಜನತೆಗೂ, ವಿಪ್ರ ಬಾಂಧವರಿಗೂ ನಮಿಸ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ವೇದಮಾತಾ ಗಾಯತ್ರಿ ದೇವಿಯೇ ನಮಃ, ನಮೋ ನಮಃ. ಗಾಯತ್ರಿ ದೇವಾಲಯದಲ್ಲಿ ಮುಳಬಾಗಿಲು ತಾಲೂಕು ಬ್ರಾಹ್ಮಣ ಸೇವಾ ಸಂಘ ಮತ್ತು ಯುವ ವೇದಿಕೆ ನೇತೃತ್ವದಲ್ಲಿ ಶಂಕರ ಭಗವತ್ಪಾದಾಚಾರ್ಯರ ಜಯಂತಿ ಪ್ರಯುಕ್ತವಾಗಿ ಸಾಮೂಹಿಕ ಬ್ರಹ್ಮೋಪದೇಶ ಕಾರ್ಯಕ್ರಮ, ಅಂದರೆ ಉಪನಯನ ಕಾರ್ಯಕ್ರಮವನ್ನು ಸುಮಾರು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ.
ಏನು ಈ ಉಪನಯನ ಅಂದ್ರೆ ಷೋಡಶ ಸಂಸ್ಕಾರಗಳಲ್ಲಿ ಒಂದು ಸಂಸ್ಕಾರ. ಉಪ ಅಂದ್ರೆ ಹತ್ರ, ನಯನ ಅಂದ್ರೆ ಕರ್ಕೊಂಡು ಹೋಗುವುದು. ಅಂದ್ರೆ ಸಂಸ್ಕಾರದಲ್ಲಿ, ಉಪನಯನ ಸಂಸ್ಕಾರದಲ್ಲಿ ಆ ಒಂದು ವಟುವಿಗೆ ಎಲ್ಲಾ ಸಂಸ್ಕಾರಗಳು ಅಧಿಕಾರ ಕೊಡ್ತಕ್ಕಂಥದ್ದು ಉಪನಯನ ಕಾರ್ಯಕ್ರಮ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನ ವೇದಮಾತಾ ಗಾಯತ್ರಿ ದೇವಾಲಯದಲ್ಲಿ ಬ್ರಾಹ್ಮಣ ಸೇವಾ ಸಂಘ ಮತ್ತು ಯುವ ವೇದಿಕೆ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಸಿಕೊಂಡು ಬಂದಿರುತ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಯಥೇಚ್ಛವಾಗಿ ತಾಲೂಕಿನ ಎಲ್ಲಾ ವಿಪ್ರಬಾಂಧವರು ಕೂಡ ಯಥೇಚ್ಛವಾದಂತಹ ದಾನ ಧರ್ಮಾದಿಗಳನ್ನು ಮಾಡಿ ಸಹಕಾರವನ್ನು ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ವಿಶೇಷವಾಗಿ ಈ ಉಪನಯನ ಆದ ಮೇಲೆ ಪ್ರತಿಯೊಬ್ಬ ವಟುವು ಕೂಡ ಗಾಯತ್ರಿ ಮಂತ್ರವನ್ನ ತಂದೆಯವರು ಉಪದೇಶ ಮಾಡ್ತಾರೆ, ಬ್ರಹ್ಮೋಪದೇಶ ಎಂಬುದಾಗಿ. ಆ ಉಪದೇಶ ಆದ ಮೇಲೆ ಪ್ರತಿಯೊಬ್ಬ ವಟುವು ಕೂಡ ಗಾಯತ್ರಿ ಮಂತ್ರವನ್ನ ತನ್ನ ಶಕ್ತ್ಯಾನುಸಾರವಾಗಿ 108 ಇಲ್ಲ ಕನಿಷ್ಠ ಪಕ್ಷ 11 ಬಾರಿ ಆದರೂ ಗಾಯತ್ರಿ ಮಂತ್ರವನ್ನು ಜಪ ಮಾಡೋದ್ರಿಂದ ಆ ಒಂದು ಒಟುವಿನಲ್ಲಿ ಯಥೇಚ್ಛವಾದಂತಹ ಮುಖ ವರ್ಚಸ್ಸು ಕೂಡ ಆ ಅಮ್ಮನವರ ಒಂದು ಅನುಗ್ರಹದಿಂದ ಬರುತ್ತದೆ ಎಂಬುದಾಗಿ ಈ ವಿಷಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಗಾಯತ್ರಿ ಮಂತ್ರಕ್ಕೆ ಮಿಂಚಿದಂತಹ ಬೇರೆ ಮಂತ್ರವೇ ಇಲ್ಲ ಎಂಬುದಾಗಿ ಕೂಡ ಶಾಸ್ತ್ರ ಆಧಾರಗಳ ರೀತಿಯಲ್ಲಿ ಕೂಡ ಇರುತ್ತೆ. ಹಾಗಾಗಿ ಈ ದಿನ ಉಪನಯನ ಮಾಡ್ಕೊಳ್ತಕ್ಕಂತಹ ಎಲ್ಲಾ ಒಟುಗಳಿಗೂ, ಅವರ ಪೋಷಕರಿಗೂ ಹಾಗೂ ಎಲ್ಲಾ ತಾಲೂಕಿನ ಎಲ್ಲಾ ವಿಪ್ರಬಾಂಧವರಿಗೂ ಕೂಡ ಗಾಯತ್ರಿ ಜಗನ್ಮಾತೆಯು ಸಕಲ ಸೌಭಾಗ್ಯಗಳನ್ನು, ಅಷ್ಟೈಶ್ವರ್ಯಾದಿ ಬಹುಭಾಗ್ಯಗಳನ್ನು ನೀಡಿ ಇದೇ ರೀತಿಯಾಗಿ ವಿಪ್ರ ಸೇವೆ ಮಾಡುವಂತಹ ಸೇವಾ ಭಾಗ್ಯವನ್ನು ಕರುಣಿಸಲಿ ಎಂಬುದಾಗಿ ಆ ಗಾಯತ್ರಿ ಮಾತೆಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ನಮಸ್ಕಾರಗಳು.
ಶ್ರೀ ಮಹಾಗಣಪತೇ ನಮಃ. ಶ್ರೀ ವೇದಮಾತಾ ಗಾಯತ್ರಿ ನಮಃ. ಬ್ರಾಹ್ಮಣ ಬಹುಜನಪ್ರಿಯ ಅಂದಂಗೆ ಬ್ರಾಹ್ಮಣರಿಗೆ ಎರಡು ಜನ್ಮ ಇರುತ್ತೆ. ಜನ್ಮನಾಧ್ಯಾಯತೆ ಬ್ರಾಹ್ಮಣ ಅಂದಂಗಲ್ಲ, ಹುಟ್ಟುತ್ತಾನೆ ಬ್ರಾಹ್ಮಣ ಆಗಲ್ಲ. ಉಪನಯನ ಸಂಸ್ಕಾರ ಆಗಿ ವೇದಮಾತಾ ಗಾಯತ್ರಿಯ ಸ್ಮರಣೆಯನ್ನು ಮಾಡಿ, ವೇದಮಾತಾ ಗಾಯತ್ರಿಯ ಸ್ಮರಣೆಯನ್ನು ಮಾಡಿ 108 1008 ಜಪವನ್ನು ಮಾಡಿದಾಗ ಮಾತ್ರ ಬ್ರಾಹ್ಮಣತ್ವ ಬರುತ್ತದೆ. ಸರ್ವೇ ಜನ ಸುಖಿನೋ ಭವ ಅಂದಂಗೆ ಈ ಬ್ರಾಹ್ಮಣತ್ವದಿಂದ ಎಲ್ಲ ಜನರ ಕ್ಷೇಮವನ್ನು ಕೋರುವ ಬ್ರಾಹ್ಮಣರಿಗೆ ಈ ದಿನ ಬ್ರಾಹ್ಮಣ ಒಟುಗಳಿಗೆ, ನೂತನ ಒಟುಗಳಿಗೆ ಬ್ರಹ್ಮೋಪದೇಶವನ್ನು ನೆರವೇರಿಸಲು ಗಾಯತ್ರಿ ದೇವ ಬ್ರಾಹ್ಮಣ ಸಂಘ ಮತ್ತು ಯುವ ವೇದಿಕೆ ವತಿಯಿಂದ ಸಾಮೂಹಿಕ ಉಪನಯನಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಅವರಿಗೆ ದ್ವಿಜತ್ವ ಬಂದು ಗಾಯತ್ರಿ ಅನುಷ್ಠಾನ ಮಾಡಿ ಲೋಕ ಕಲ್ಯಾಣಾರ್ಥವಾಗಿ ಸಂಚಾರ ಮಾಡಲಿಕ್ಕೆ ಒಂದು ಅನುಕೂಲವಾಗುತ್ತದೆ. ಇದೇ ರೀತಿಯಾಗಿ ಪ್ರತಿಯೊಬ್ಬರು ಗಾಯತ್ರಿ ಮಂತ್ರ ಆಗಬಹುದು, ನಾರಾಯಣ ಅಷ್ಟಾಕ್ಷರಿ ಆಗಬಹುದು, ಶಿವ ಪಂಚಾಕ್ಷರಿ ಆಗಬಹುದು, ಶ್ರೀಮಾತ್ರೇ ನಮಃ ಅನ್ನೋ ನಾಮವನ್ನು ಜಪಿಸ್ತಾ ಇದ್ರೆ ಅವರಿಗೆ ಸಕಲ ತೇಜಸ್ಸು, ಆಯುಷು, ಆರೋಗ್ಯ ಸಂಭವಿಸಿ ಸಕಲ ಲೋಕ ಕಲ್ಯಾಣಾರ್ಥವಾಗಿ ನೆರವೇರುವಂತೆ ಗಾಯತ್ರಿ ಅನುಗ್ರಹದಿಂದ ಶ್ರೀ ಆದಿಗುರು ಶಂಕರಾಚಾರ್ಯರ ಸ್ವಾಮಿಯ ಅನುಗ್ರಹದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆಗಮಿಸಿದ ಎಲ್ಲರಿಗೂ ವಿಪ್ರ ಬಾಂಧವರಿಗೂ, ಹಿಂದೂ ಅಂತ ಹೇಳುವ ಎಲ್ಲರಿಗೂ ಆ ಗಾಯತ್ರಿ ಮಾತ್ರೆ ಸಕಲ ಆಯುಷು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಹೇಳುತ್ತಾ, ಆ ತಾಯಿಯ ಕೃಪೆ ಸಿಗಲಿ ಎಂದು ಬೇಡಿಕೊಳ್ಳುವೆ.
ಬ್ರಾಹ್ಮಣಾನಾಂ ಬ್ರಹ್ಮಣಃ ಗಿರಿಗೋಪಃ ಭೂಯಾತಂ ಮೃತಂಚ ಮೇ ಅಸ್ಮೃತಂಚ ಮೇ ತನ್ಮೇ ಉಭಯಂ ರತಂ ನಿಂದಾ ಚ ಮೇ ಅನಿಂದಾ ಚ ಮೇ ತನ್ಮೇ ಉಭಯಂ ರತಂ ಶ್ರದ್ಧಾ ಚ ಮೇ ಅಶ್ರದ್ಧಾ ಚ ಮೇ ತನ್ಮೇ ಉಭಯಂ ರತಂ ವಿದ್ಯಾ ಚ ಮೇ.